ಫೋನ ಬರ್ತಿದ್ದಳ ಬೆಳತನಕ ಊಟಕ್ಕ ನಾ ಕುಂತಾರ ಗೊತ್ತಿಲ್ಲದಂಗ ಇಳಿತಿತ್ತ ಕಣ್ಣಗ ನೀರ. ದೂರೈತಿ ನಿನ್ನ ಕೊಟ್ಟ ಊರ, ನನ್ನ ಊರಿಗೆ ತೊಂಬತ್ತು ಕಿಲೋಮೀಟರ. ಗೆಳತಿನ ಅಲ್ಲಿಗೆ ಬಂದಾರ ಸಂಸೆ ಹಿಡಿತಾರ ನಿನ್ನ ಗಂಡನ ಮನೆಯವರ. ಮದುವೆ ದಿನ ಹಿಂದಿನ ನೀ ಫೋನ ಮಾಡಿ ಓಡಿ ಹೋಗಕ ಸಿಗಲಿಲ್ಲ ಬಾಡಿಗೆ ಗಾಡಿ. ನಿನ್ನ ತಲೆಯಾಗ ನನ್ನ ನೆನಪ ತೆಗೆದ ನೀವಾಗಿ ಗಂಡನ ಜೋಡ ಬಾಳೋ ಗಾಲಿರ್ಚಾಗಿ. ನೀಯತ್ತಾಗಿ ಪ್ರೀತಿ ಮಾಡಿರು ಮೋಸಂಬುದು ಹುಡುಗರಿಗೆ ಕಟ್ಟಿಟ್ಟ ಬುತ್ತಿ. ಆಗನ ತಲೆಯ ತಾಪ ನಿನ್ನ ಕರುಣೆ ಬರಲಿಲ್ಲ ನನ್ನ ಮೇಲೆ ಸ್ವಲ್ಪ ಗರತಾಗಿ ಗಂಡ ಹಡದ ಕುಂತನಗಪ್ಪ. ನೀಯತ್ತಾಗಿ ಪ್ರೀತಿ ಮಾಡಿರು ಮೋಸಂಬುದು ಹುಡುಗರಿಗೆ ಕಟ್ಟಿಟ್ಟ ಬುತ್ತಿ. ಆಯ್ತಾಯ್ತು.
ರೊಕ್ಕ ಕೊಟ್ಟೋಗ.
ಬಾಳ ಯಾರ ಮುಂದ ಹೇಳಲಿ ಗೋಳ, ಹೊಟ್ಯಾಗ ಬೆಂಕಿಯ ತೈತಿ ಹಾಕಬ್ಯಾಡ ಉಪ್ಪಿನ ಹಳ್ಳ, ಗೆಳೆಯ ನೀ ಹಾಕಿದಂತ ಉಗುಳ, ದಾಟದ್ರಲ್ಲೋ ನಾನು ಜಾತಿ ಮಗಳ, ದಾಟದ್ರಲ್ಲೋ ನಾನು ಜಾತಿ ಮಗಳ.
ಬಾಳ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಒಳ್ಳೆ ಒಗತಾನ ಗೆಳತಿ ನಿಂದ. ಜಗಳ ಹಚ್ಚಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚಬ್ಯಾಡ ಊರಿಗೆ ಬಂದ.